ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಒಂದು ಅನ್ವಾಂಟೆಡ್ ಇನ್ಸಿಡೆಂಟ್ ನಡೀತು. ನಾನು ಯಾರ ತಪ್ಪು ಯಾರು ಸರಿ ಸರಿ ಅಂತ ಆ, ವಿಶ್ಲೇಷಣೆ ಮಾಡಕ್ ನಾ ಬಯಸೋದಿಲ್ಲ. ಅವತ್ತು ಘಟನೆ ನಡೆದ ಸಂದರ್ಭದಲ್ಲಿ ನಾನು ಸಂಕಲ್ಪ ಮಾಡಿದ್ದೆ. ಅವತ್ತು ರಾತ್ರಿ ಮಧ್ಯರಾತ್ರಿ ಸವದತ್ತಿ ಕರ್ಕೊಂಡು ಹೋದಾಗ ಆ ಬೋರ್ಡ್ ನೋಡಿದ್ಮೇಲೆ ಗೊತ್ತಾಯ್ತು ನನಗೆ ಸವದತ್ತಿಯಲ್ಲೂ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ. ಆಗ ಮನಸ್ಸಿನಲ್ಲಿ ತಾಯಿಯ ಸಂಕಲ್ಪ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಂಡಿದ್ದೆ. ಅದರಂತೆ ಇವತ್ತು ಕುಟುಂಬ ಸಮೇತ ಬಂದು ಆ, ನಿನ್ನೆ ತಾಯಿ ದರ್ಶನ ಮಾಡಿ ಹರಕೆ ತೀರಿಸಿದ್ದೇವೆ. ಇವತ್ತು ದಕ್ಷಿಣ ಕಾಶಿ ಅಂತ ಪ್ರಖ್ಯಾತ ಆಗಿರ್ತಕ್ಕಂಥ ಕಪಿಲೇಶ್ವರ ಮಂದಿರಕ್ಕೆ ಬೆಳಗ್ಗೆ ಆ, ಪರಮೇಶ್ವರನಿಗೆ ಜಲಾಭಿಷೇಕ ನೆರವೇರಿಸಿ ಪೂಜೆಯನ್ನು ಪೂರ್ಣಗೊಳಿಸಿದ್ದೇವೆ. ಆ, ವಕೀಲರು ಅವತ್ತು ನೂರಾರು ಜನ ವಕೀಲರು ವಾಲಂಟಿಯರ್ ಆಗಿ ಆ, ನಮ್ಮ ಕೇಸಿನ ಪರವಾಗಿ ವಕಾಲತ್ತು ವಹಿಸಿ ಪ್ರೀತಿಪೂರ್ವಕವಾದ ಬೆಂ- ಬೆಂಬಲವನ್ನ ವ್ಯಕ್ತಪಡಿಸಿದ್ರು. ಅವರಿಗೊಂದು ಕೃತಜ್ಞತೆ ಹೇಳೋದು ನನ್ನ ಕರ್ತವ್ಯ. ಅವರಿಗೊಂದು ಧನ್ಯವಾದ ಹೇಳಬೇಕು. ಫೋನ್ನಲ್ಲಿ ಮಾತಾಡಿದ್ದೆ ಕೆಲವು ಹಿರಿಯರ ಜೊತೆನಲ್ಲಿ, ಧನ್ಯವಾದ ಹೇಳಬೇಕು ಅನ್ನೋದು, ಮತ್ತು ಕಾರ್ಯಕರ್ತರಿಗೆ ಒಂದು ಧನ್ಯವಾದ ಹೇಳಬೇಕು ಅಂತ ಬಂದಿದ್ದೇನೆ. ಅದಕ್ಕಿಂತ ಬಿಟ್ಟು ಇನ್ನೇನು ವಿಶೇಷವಾಗಿರುವಂತ ಉದ್ದೇಶ ಇಲ್ಲ. ಬೆನ್ನೆಲುಬಾಗಿ ನಿಂತಂತ ರಾಜ್ಯದ ಜನ, ಕಾರ್ಯಕರ್ತರು, ವಕೀಲರ ತಂಡ ಆ, ಮತ್ತು ಮಾಧ್ಯಮ ತಮ್ಮೆಲ್ಲರಿಗೂ ನಾನು ವಿಶೇಷವಾಗಿರೋ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತೆ ಸುಧಾರಿಸ್ಕೊಳ್ಳೋದು ಪ್ರತಿ ವ್ಯಕ್ತಿ, ಬೆಳೆಯುವಂತ ವ್ಯಕ್ತಿ ಮಾಡಬೇಕಾದ ಕೆಲಸ. ನಾನು ಕೂಡ ನನ್ನ ನನ್ನೊಳಗಿನ ದೋಷಗಳನ್ನ ತಿದ್ಕೊಳ್ಳುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮುಂದುವರಿಸ್ತೇನೆ.
Regret ಮಾಡಿ Do you regret that incident?
ನಾನು ಅದ್ರ ವಿಶ್ಲೇಷಣೆಗೆ ಹೋಗಲ್ಲ. ಈಗ K court case case court ಮುಂದೆ ಇದೆ, ಎಥಿಕ್ಸ್ ಕಮಿಟಿ ಮುಂದೆ ಇದೆ. ಅದನ್ನ ನಾನಿಲ್ಲಿ ವಿಶ್ಲೇಷಣೆ ಮಾಡಕ್ ನಾನು ಹೋಗಲ್ಲ, ಸರಿ ತಪ್ಪುಗಳನ್ನ. ಈಗ ಆ, ಅವತ್ತು ಸಭಾಪತಿಗಳು ರೂಲಿಂಗ್ ಕೊಡ್ಬೇಕಾದ್ರೆ ಒಂದು ಮಾತು ಹೇಳಿದ್ರು, ಯಾರ್ಯಾರು ಏನೇನು ತಪ್ಪು ಮಾಡಿದಿರಿ ಅನ್ನೋದು ಅವರವ್ರ ಅಂತರಂಗಕ್ಕೆ ಗೊತ್ತು ಅಂತ. ನಾನು ನಾನು ನ- ನನ್ನ ಅಂತರಂಗಕ್ಕೆ ನನ್ ಸರಿ ಏನು ತಪ್ಪೇನು ಅಂತ ನನ್ನ ಅಂತರಂಗಕ್ಕೆ ಗೊತ್ತು. ಹಾಗೆ ಉಳಿದವರು ಕೂಡ ಅವ್ರ ಅಂತರಂಗವನ್ನು ಪ್ರಶ್ನೆ ಮಾಡ್ಕೊಂಡ್ಲಿ, ಅವ್ರದ್ದೇನ್ ಸರಿ ಅವ್ರ ತಪ್ಪು ಅನ್ನೋದು.
ಈಗ ಬೆಳಗ್ಗೆ ಶುದ್ಧೀಕರಣ ಆಗ್ಬೇಕು ಅಂತಂದ್ರೆ, ಸುಧಾರಿಸ್ಕೋಬೇಕಂತಂದ್ರೆ ನೀವು ಮಾಡಿದ ತಪ್ಪ ಅಂತ ಅಂತ ಇದ್ದಾರೆ.
ಹಾಗೆ ನೀವು ನಿಮ್ಗೇನಂದ್ರೆ ನೀವು ಯಾವ ರೀತಿ ಬೇಕಾದ್ರೂ ನೀವು ಪರಿಭಾವಿಸ್ಬೋದು. ಆ, ನಾನು ಅದ್ರ ಬಗ್ಗೆ ನಾನು ವಿಶ್ಲೇಷಣೆ ಮಾಡಕ್ ಹೋಗಲ್ಲ. ಯಾಕೆಂದ್ರೆ ಅದು ಆ, ಈಗಾಗಲೇ ಆ, ನ್ಯಾಯಾಲಯದ ಮುಂದೆ ಆ ಪ್ರಕರಣ ಇದೆ.